ನಾನು ದೇವರ ನಿಂಬರಿಗಿಂದ ಬಂದಿದ್ದೇನೆ. ಈಶ್ವರಚಂದ್ರ ಸಂಗಪ್ಪ ಪಾವಟೆ. ನಾವು ದಿನನಿತ್ಯ ಇಲ್ಲಿ ಅಮೃತಾನಂದ ಸ್ವಾಮಿಗಳ ಪ್ರವಚನ ನಡೆದಿದೆ. ದೇವರು ಇಲ್ಲಿ ಚಡಚಣ ಗ್ರಾಮದಲ್ಲಿ ದಿನನಿತ್ಯ ಪ್ರಸಾದ, ಆನಂತರ ಅಮೃತಾನಂದ ಸ್ವಾಮಿಗಳ ನುಡಿ ಈ ಥರ ನಡೆದಿದೆ. ಮತ್ತು ಸುತ್ತಮುತ್ತಲಿನ ಗ್ರಾಮದವರು ನಾವೆಲ್ಲರೂ ಬಂದು ಆಗಮಿಸಿ ಬಹಳ ಸ್ವಚ್ಛತೆಯಿಂದ ಶಿಸ್ತತೆಯಿಂದ ಪ್ರವಚನವನ್ನು ಆಗಮಿಸಿ ನುಡಿ ಮುತ್ತುಗಳನ್ನು ಕೇಳಿ ಆನಂದಿಸ್ತೇವೆ. ದಿನನಿತ್ಯ ಪ್ರಸಾದ, ದಿನನಿತ್ಯ ಒಂದು ವಿಶೇಷಣೆ ಇರ್ತಿರ್ತದ. ಆ ನಮ್ಮ ನಡೆದದ ಇಲ್ಲಿ. ಮತ್ತು 3ನೇ ತಾರೀಕಿಗೆ ಪ್ರಾರಂಭ ಆಗ್ಯದ, 17ನೇ ತಾರೀಕಿಗೆ ನಾಳೆ ಮುಕ್ತಾಯ ಆಗ್ತದ. ಇಲ್ಲಿವರೆಗೆ ಭಾಳ ಸ್ವಚ್ಛತೆಯಿಂದ ಶಿಸ್ತತೆಯಿಂದ ನಡೆದಿದೆ. ಇಷ್ಟು ಹೇಳಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.
ಧನ್ಯವಾದಗಳು ಸರ್.
ಧನ್ಯವಾದ.
ಗುರುವೇ ಗತಿಯನ್ನು ಮನವೇ, ಗುರುವೇ ಗತಿಯನ್ನು ಮನವೇ. ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ, ಗುರುವೇ.